ನಮಸ್ಕಾರ ಗೆಳೆಯರೇ, ಇವತ್ತು ನಾವು ಇಡೀ ಜಗತ್ತಿನ ಭೂ ರಾಜಕೀಯವನ್ನ ಬದಲಾಯಿಸಬಲ್ಲ ಒಂದು ಮಹತ್ವದ ಸುದ್ದಿಯನ್ನ ನೋಡ್ತಾ ಇದ್ದೇವೆ. ದಶಕಗಳಿಂದಲೂ ಗಡಿ ವಿವಾದದಲ್ಲಿ ಸಿಲುಕಿರುವ ಭಾರತ ಮತ್ತು ಚೀನಾ ಇದೀಗ ಮೊದಲ ಬಾರಿಗೆ ಡಿಲಿಮಿಟೇಷನ್ ಅಂದ್ರೆ ಗಡಿ ಗುರುತು ಮಾಡಲು ವಿಶೇಷ ತಂಡಗಳನ್ನ ರಚಿಸುವಲ್ಲಿ ಒಪ್ಪಿಕೊಂಡಿವೆ. ಇದು ಒಂದು ದೊಡ್ಡ ಮಹತ್ವದ ಬೆಳವಣಿಗೆಯಾಗಿದ್ದು, ಹತ್ತೊಂಬತ್ತು ನೂರ ಅರವತ್ತೆರಡರ ಯುದ್ಧ ಮತ್ತು ಎರಡ್ ಸಾವಿರದ ಇಪ್ಪತ್ತರ ಗಲ್ವಾನ್ ಸಂಘರ್ಷದ ನಂತರ ಎರಡು ದೇಶಗಳು ಅಂತಿಮ ಗಡಿಯನ್ನ ನಿರ್ಧರಿಸುವ ನಿಟ್ಟಿನಲ್ಲಿ ಮೊದಲ ಬಾರಿಗೆ ಹೆಜ್ಜೆ ಇಟ್ಟಿವೆ. ಹಾಗಾದ್ರೆ ಈ ಡಿಲಿಮಿಟೇಷನ್ ಅಂದ್ರೇನು? ಇದರಿಂದ ಏನಾದ್ರೂ ಬದಲಾವಣೆ ಆಗ್ತದೆಯೇ? ಭಾರತ ಚೀನಾ ಗಡಿ ವಿವಾದಕ್ಕೆ ಶಾಶ್ವತ ಪರಿಹಾರ ಸಿಗಬಹುದೇ? ಹಾಗೂ ಈ ಒಪ್ಪಂದದ ಹಿಂದಿನ ಉದ್ದೇಶಗಳೇನು? ಸೊ ಗೆಳೆಯರೆ, ಈ ಎಲ್ಲಾ ಪ್ರಶ್ನೆಗಳಿಗೆ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಡಿಟೇಲ್ ಆಗಿ ಉತ್ತರ ಸಿಗಲಿದೆ. ಅದಕ್ಕಾಗಿ ಈ ಇಂಟ್ರೆಸ್ಟಿಂಗ್ ವಿಡಿಯೋನ ಕೊನೆವರೆಗೂ ನೋಡಿ ಹಾಗೂ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ. ಸೊ ಗೆಳೆಯರೆ, ಭಾರತ ಮತ್ತು ಚೀನಾದ ಗಡಿ ಸುಮಾರು ಮೂರ್ ಸಾವಿರದ ನಾಲ್ಕುನೂರ ಎಂಬತ್ತೆಂಟು ಕಿಲೋಮೀಟರ್ ಉದ್ದವಿದೆ. ಆದರೆ ದುರಾದೃಷ್ಟವಶಾತ್ ಈ ಗಡಿಯ ಯಾವುದೇ ಭಾಗವನ್ನ ಅಂತಾರಾಷ್ಟ್ರೀಯ ಗಡಿಯಾಗಿ ಅಂತಿಮಗೊಳಿಸಲಾಗಿಲ್ಲ. ಪಾಕಿಸ್ತಾನದೊಂದಿಗೆ ಭಾರತವು ಅಂತಾರಾಷ್ಟ್ರೀಯ ಗಡಿ ಮತ್ತು L O C line of control ಹೊಂದಿದ್ರೆ, ಚೀನಾದೊಂದಿಗೆ ಕೇವಲ L A C line of actual control ಇದೆ. ಹಾಗೂ ಈ ಗಡಿಯನ್ನ ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ. ಮೊದಲನೆಯದಾಗಿ ಪಶ್ಚಿಮ ವಲಯ, ಲಡಾಖ್ ಮತ್ತು ಅಕ್ಷಯ್ ಚೀನ್ ಅಂತ. ಎರಡನೇದಾಗಿ ಮಧ್ಯ ವಲಯ, ಹಿಮಾಚಲ ಪ್ರದೇಶ ಮತ್ತು ಉತ್ತರಾಖಂಡ್ ಅಂತ. ಮೂರನೇದಾಗಿ ಪೂರ್ವ ವಲಯ, ಸಿಕ್ಕಿಂ ಮತ್ತು ಅರುಣಾಚಲ ಪ್ರದೇಶ. ಗೆಳೆಯರೆ, ಹತ್ತೊಂಬತ್ ನೂರ ಅರವತ್ತೆರಡರ ಯುದ್ಧದಲ್ಲಿ ಈ ಚೀನಾ ಅಕ್ಷಯ್ ಚೀನನ್ನ ಆಕ್ರಮಿಸಿತ್ತು ಹಾಗೂ ಇದು ಅರುಣಾಚಲ ಪ್ರದೇಶವನ್ನ ದಕ್ಷಿಣ ಟಿಬೆಟ್ ಅಂತ ಕರೆಯುತ್ತದೆ. ಗೆಳೆಯರೆ, ಇಲ್ಲಿ ಹತ್ತೊಂಬತ್ ನೂರ ಅರವತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ತರ ಗಲ್ವಾನ್ ಘಟನೆವರೆಗೆ ಗಡಿಯನ್ನ ಶಾಂತವಾಗಿಡಲು ಹಲವು ಪ್ರಯತ್ನಗಳು ನಡೆದರೂ ಕೂಡ ಗಡಿಗೆ ಶಾಶ್ವತ ಪರಿಹಾರ ಸಿಗಲಿಲ್ಲ. ಗಲ್ವಾನ್ ಸಂಘರ್ಷದಲ್ಲಿ ಭಾರತದ ಇಪ್ಪತ್ತು ಯೋಧರು ಹುತಾತ್ಮರಾದರು ಹಾಗೂ ಈ ಘಟನೆಯು ಗಡಿ ವಿವಾದಕ್ಕೆ ದೊಡ್ಡ ಬೆಲೆಯನ್ನ ತೀರಬೇಕಾಗ್ತದೆ ಅನ್ನೋದು ತೋರಿಸಿಕೊಟ್ಟಿತ್ತು. ಹಾಗಾದ್ರೆ ಈಗೇಕೆ ಈ ಮಹತ್ವದ ಬೆಳವಣಿಗೆ? ಆಕ್ಚುಲಿ ಎರಡೂ ದೇಶಗಳು ಎರಡ್ ಸಾವಿರದ ಇಪ್ಪತ್ತರ ಪೂರ್ವ ಸ್ಥಿತಿಗೆ ಗಡಿಯನ್ನ ಮರಳಿ ತರಲು ಒಪ್ಪಿಕೊಂಡಿವೆ. ಇದಕ್ಕಾಗಿ ಚೀನಾದ ವಿದೇಶಾಂಗ ಸಚಿವ ವಾಂಗ್ ಈ ಇತ್ತೀಚೆಗೆ ದೆಹಲಿಗೆ ಭೇಟಿ ನೀಡಿದರು. ಈ ಭೇಟಿಯ ವೇಳೆ ಪ್ರಧಾನಿ ಮೋದಿ ಮತ್ತು ಇತರೆ ಉನ್ನತ ಅಧಿಕಾರಿಗಳೊಂದಿಗೆ ಹಲವು ಮಹತ್ವದ ಮಾತುಕತೆಗಳು ಕೂಡ ನಡೆದವು. ಅದೇ ಸಮಯದಲ್ಲಿ ಅಮೆರಿಕವು ಭಾರತದ ಉತ್ಪನ್ನಗಳ ಮೇಲಿನ ಸುಂಕವನ್ನು ಹೆಚ್ಚಿಸಿದ ಕಾರಣ ಭಾರತ ಅಮೆರಿಕ ಸಂಬಂಧದಲ್ಲಿ ಉಂಟಾದ ಉದ್ವಿಗ್ನತೆಯ ನಡುವೆ ಈ ಮಾತುಕತೆಗಳು ನಡೆದಿದ್ದು ಗಮನಾರ್ಹ. ಈ ಮಾತುಕತೆಗಳ ನಂತರ ಡಿಲಿಮಿಟೇಷನ್ಗಾಗಿ ವಿಶೇಷ ತಂಡವನ್ನು ಕೂಡ ರಚಿಸಲು ಒಪ್ಪಿಗೆ ಸೂಚಿಸಲಾಗಿದೆ. ಡಿಲಿಮಿಟೇಷನ್ ಇದು ಮೊದಲ ಮತ್ತು ಕಷ್ಟಕರ ಹಂತವಾಗಿದೆ. ಇದರಲ್ಲಿ ಎರಡೂ ದೇಶಗಳು ನಕ್ಷೆಯ ಮೇಲೆ ಕುಳಿತು ಗಡಿ ರೇಖೆಯನ್ನ ನಿರ್ಧರಿಸುತ್ತವೆ. ಡಿಮಾರ್ಕೇಶನ್ ಅಂದ್ರೆ ಇದು ಎರಡನೇ ಹಂತ. ನಕ್ಷೆಯಲ್ಲಿ ನಿರ್ಧರಿಸಿದ ಗಡಿಯಲ್ಲಿ ನೆಲದ ಮೇಲೆ ಕಂಬಗಳನ್ನ ಅಥವಾ ಗುರುತುಗಳನ್ನ ಹಾಕುವುದು. ಗೆಳೆಯರೆ, ಡಿಲಿಮಿಟೇಷನ್ ಪ್ರಕ್ರಿಯೆ ಅಷ್ಟು ಸುಲಭದ ಕೆಲಸವಲ್ಲ. ಯಾಕಂದ್ರೆ ಇಲ್ಲಿ ಎರಡೂ ದೇಶಗಳು ವಿಭಿನ್ನ ಹಳೆಯ ನಕ್ಷೆಗಳನ್ನ ಹೊಂದಿವೆ. ಅಕ್ಷಯ್ ಚೀನ್ ಮತ್ತು ಅರುಣಾಚಲ ಪ್ರದೇಶದ ಮೇಲಿನ ವಿವಾದಗಳು, ಭೌಗೋಳಿಕ ಸವಾಲುಗಳು ಅಂದ್ರೆ ಪರ್ವತಗಳು, ನದಿಗಳು, ಹಿಮನದಿಗಳು ಮತ್ತು ಆಂತರಿಕ ರಾಜಕೀಯದ ಒತ್ತಡಗಳು. ಒಂದ್ ವೇಳೆ ಭಾರತ ತನ್ನ ಗಡಿಯ ಯಾವುದೇ ಭಾಗವನ್ನು ಬಿಟ್ಟುಕೊಟ್ರೆ ವಿರೋಧ ಪಕ್ಷಗಳಿಂದ ಆರೋಪಗಳು. ಈ ಪ್ರಕ್ರಿಯೆಗಳೇ ಇನ್ನಷ್ಟು ಕಠಿಣಗೊಳಿಸುತ್ತವೆ. ಗೆಳೆಯರೆ, ಈ ಒಪ್ಪಂದದಿಂದ ನೀವು ಎರಡು ರೀತಿಯ ಫಲಿತಾಂಶಗಳನ್ನ ನಿರೀಕ್ಷಿಸಬಹುದು.
ಮೊದಲನೆಯದು ಕನಿಷ್ಠ ಮಟ್ಟದ ಆವೃತ್ತಿ, ಅಂದ್ರೆ ಸಣ್ಣ ಪ್ರದೇಶಗಳಲ್ಲಿ ಒಪ್ಪಂದ ಮಾಡಿಕೊಳ್ಳುವುದು, ಗಸ್ತು ಪ್ರದೇಶಗಳನ್ನು ನಿರ್ಧರಿಸುವುದು ಮತ್ತು ಪರಸ್ಪರ ವಿಶ್ವಾಸ ವೃದ್ಧಿಸುವುದು ಹಾಗೂ ಇದು ಬಹಳ ಶೀಘ್ರವಾಗಿ ಸಾಧ್ಯವಾಗಬಹುದು. ಎರಡನೆಯದಾಗಿ ಗರಿಷ್ಠ ಮಟ್ಟದ ಆವೃತ್ತಿ, ಅಂದ್ರೆ ಸಂಪೂರ್ಣ ಗಡಿಯ ಉದ್ದಕ್ಕೂ ಅಂತಿಮ ಗಡಿ ಗುರುತು ಮಾಡುವುದು ಹಾಗೂ ಇದು ದಶಕಗಳ ಕಾಲ ನಡೆಯಬಹುದಾದ ಪ್ರಕ್ರಿಯೆಯಾಗಿದೆ. ಹಾಗಾದ್ರೆ ಈ ಒಪ್ಪಂದದ ಲಾಭಗಳೇನು? ಸೊ ಗೆಳೆಯರೆ, ಈ ಒಪ್ಪಂದದ ಲಾಭಗಳ ಬಗ್ಗೆ ಹೇಳುವುದಾದ್ರೆ ಇದರಿಂದ ಗಡಿಯಲ್ಲಿ ಶಾಂತಿ ನೆಲೆಸುವುದು, ರಕ್ಷಣಾ ವೆಚ್ಚವನ್ನು ಕಡಿಮೆ ಮಾಡಬಹುದು, ಎರಡು ದೇಶಗಳು ಅಭಿವೃದ್ಧಿಯತ್ತ ಗಮನ ಹರಿಸಬಹುದು ಹಾಗೂ ವ್ಯಾಪಾರ ಮತ್ತು ಸಂಪರ್ಕವು ಹೆಚ್ಚಳವಾಗ್ತದೆ. ಹಾಗಾದ್ರೆ ಈ ಒಪ್ಪಂದದ ಅಪಾಯಗಳೇನು? ಸೊ ನೋಡಿ ಗೆಳೆಯರೆ, ಚೀನಾವನ್ನ ಇಲ್ಲಿ ನಂಬುವುದಕ್ಕೆ ಸಾಧ್ಯವಿಲ್ಲ. ಈ ಚೀನಾ ಹೇಳೋದೊಂದು ಮಾಡೋದೊಂದು ಮಾಡ್ತದೆ. ಇಲ್ಲಿ ಪಾಕಿಸ್ತಾನದ ಪಾತ್ರನೂ ಕೂಡ ಇದೆ. ಯಾಕಂದ್ರೆ ಈ ಚೀನಾ ಪಾಕಿಸ್ತಾನದ ಐರನ್ ಬ್ರದರ್ ಆಗಿದೆ. ಹಾಗೇನೆ ದೇಶೀಯ ರಾಜಕೀಯದ ಒತ್ತಡಗಳು ಕೂಡ ಇವೆ. ಗೆಳೆಯರೇ, ಇದು ಚೀನಾದ ಮತ್ತೊಂದು ರಾಜತಾಂತ್ರಿಕ ತಂತ್ರವೋ ಅಥವಾ ನಿಜವಾಗಿಯೂ ಗಡಿ ವಿವಾದಕ್ಕೆ ಅಂತ್ಯ ಹಾಡುತ್ತದೆ ಅನ್ನೋದನ್ನ ಈಗ ಕಾದು ನೋಡಬೇಕಿದೆ. ಯಾಕಂದ್ರೆ ಇತಿಹಾಸವು ಹೇಳುವಂತೆ ಈ ಚೀನಾ ಹೇಳಿದಂತೆ ನಡೆದುಕೊಂಡು ಉದಾಹರಣೆಗಳು ಬಹಳ ಕಡಿಮೆ. ಆದ್ರೂ ಈ ಒಪ್ಪಂದ ಯಶಸ್ವಿಯಾದರೆ ಇದು ಇಪ್ಪತ್ತೊಂದನೇ ಶತಮಾನದ ಅತಿ ದೊಡ್ಡ ಭೂರಾಜಕೀಯ ಬದಲಾವಣೆ ಆಗಲಿದೆ. ಭಾರತ ಮತ್ತು ಚೀನಾ ಇದೀಗ ಗಡಿ ಗುರುತು ಮಾಡುವ ಪ್ರಕ್ರಿಯೆಗೆ ಒಟ್ಟಾಗಿ ಕುಳಿತುಕೊಳ್ಳುತ್ತಿವೆ. ಹಾಗೆ ನೋಡಿದ್ರೆ ಇದು ಅಷ್ಟು ಸುಲಭದ ಕೆಲಸವಲ್ಲ, ದಶಕಗಳ ಕೆಲಸ. ಆದ್ರೆ ಒಂದ್ ವೇಳೆ ಇದು ಯಶಸ್ವಿಯಾದ್ರೆ ಇತಿಹಾಸವೇ ಬದಲಾಗಬಹುದು. ಸೊ ಗೆಳೆಯರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಈ ಬಾರಿ ಚೀನಾ ಗಂಭೀರವಾಗಿದೆಯೇ ಅಥವಾ ಇದು ಭಾರತವನ್ನ ದಾರಿ ತಪ್ಪಿಸುವ ಒಂದು ಹೊಸ ತಂತ್ರವೇ? ನಿಮ್ಮ ಉತ್ತರಗಳನ್ನ ಕಾಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.